ಇದು ನೋಡ್ರಿ, ಇದು ಹಾಲು ಕುಡಿಯಕ್ ಹೋಕೈತಿ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ?
ಈಗ ಹಾಲು ಕುಡ್ದತ್ತದ.
ಆರಾಮದಿರಿ? ಇವತ್ತಿನ ದಿನ ಹೆಂಗೆಲ್ಲ ಇರ್ತೈತೆ ಅಂತೇಳಿ ನೋಡ್ಕೊಂಬರೋಣ ಅಂತ ಬರ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಕೈತೆ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಜಳಕ ಮಾಡಿ ಹೋಗ್ಯಾನ ಯಾಕೆ ನೋಡ್ರಿ. ನಮ್ಮೆಲ್ಲ ಅಲ್ಲಿ ಏನ್ ಮಾಡಾಕತ್ತಾನ ನೋಡ್ಕೊಂಡ್ ಬರೋರು.
ಮೂವತ್ತಿ ತೋರಿಸಿಟ್ಟಾಗತ್ತೆ ತಿನ್ಕೋತ ರುಬ್ಬ ಹಾಕತ್ತ ನೋಡ್ರಿ. ಇದು ಕೊತ್ತಂಬರಿ ಕೈ ಕೈ ಕೈತಿಗೆ ಅದು ಕೊಬ್ಬರಿ ಅದನ್ನ ಎಬ್ಬಿಸ್, ಮ್ಯಾಕ್ ಎಬ್ಬಿಸ, ಮ್ಯಾಕ್ ಎಬ್ಬಿಸ. ಒಮ್ಮೆ ಮಮ್ಮಿ ಐವತ್ತು ನಾಲ್ಕು ಐದು ಮಮ್ಮಿ ಬಂದ್ ಮಾಡ್ಲ್ಯಾ?
ಫ್ರೆಂಡ್ಸ, ಈ ವಿಡಿಯೋನ ಶೂಟ್ ಮಾಡಿದ್ದೆ ಮರ್ತಿದ್ದೆ ನಾನು, ಹಾಗಾಗಿ ಇವತ್ತು ಶೇರ್ ಮಾಡ್ಕೊಳಕತ್ತೇನಿ. ಅವ್ರಿಗೆ ಮಟನ್ ತಿನ್ನೋ ಆಸೆ ಎಷ್ಟಾಗಿತ್ತಂತಂದ್ರೆ ಅಬ್ಬಬ್ಬಬ್ಬಾ ಹೇಳಕ್ಕೂ ಒಲ್ಲೆ ನಾನು. ಬಣ್ಣ ಆಡಿದ್ವಿ, ಬಣ್ಣ ಆಡ್ದಿಂದ ಒಗ್ಯಾಣ ಅದು ಇದು ಅಂತ ಕೆಲಸ ಇರ್ತೈತಲ್ಲ, ನನ್ನ ಕೆಲಸ ಮುಗಿಸ್ಕೊಂಡೆ. ಅವರು ಬಣ್ಣ ಆಡಿ ಮಟನ್ ತರಾಕಂತ ಹೋದ್ರಿ. ಈ ವರ್ಷ ಭರ್ಜರಿಯಾಗ ಹೋಳಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ ನಾವು. ಆ ವಿಡಿಯೋನ ಭಾಳ ಮಂದಿ ನೋಡಿಲ್ಲ, ನೋಡದೇ ಇರೋರ ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ಕೊಬ್ಬರಿ ಮತ್ತು ಏನು ಕೊತ್ತಂಬರಿ, ಟೊಮೆಟೊ ಅವನಿಷ್ಟೂ ನಮ್ಮ ಮನೆಯವ್ರು ಎಲ್ಲ ರುಬ್ತೇನಂತಂದು ಬ್ಯಾಡ ಅಂತಂದೆ. ನಮ್ಮ ನಮ್ಮ ಮನೆಯವರು ನಾನು ರುಬ್ಬಿ ಕೊಡ್ತೇನೆ ಅಂತಂದ್ರೆ, ಯಾಕಂದ್ರೆ ಚಪಾತಿ ಮಾಡ್ಬೇಕಿತ್ತು, ಮಟನ್ ಸಾರು ಸುಕ್ಕ ಮತ್ತು ನನಗೆ ರಾಗಿ ಮುದ್ದೆ ಮಾಡ್ಕೋಬೇಕಿತ್ತು, ಎಲ್ಲನೂ ಮಾಡಬೇಕಿತ್ತಲ್ಲ. ಹಾಗಾಗಿ ಇಲ್ಲ ತಡ ಆಕೈತೆ ನಿಮ್ಗೆ ಒಬ್ಬಾಕಿಗೆ ಅಂಥೇಳಿ ಅವ್ರು ಅಲ್ಲಿ ಕೊಬ್ಬರಿ ರುಬ್ಬಿ ಕೊಡ್ತೇನೆ ಅಂತಂದ್ರೆ.
ನಾನ್ ವೆಜ್ ಅಡುಗೆ ರೆಡಿ ಆಗತೈತಿ. ನಾನ್ ವೆಜ್ ಕಡೆ ನನಗೆ ರಾಗಿ ಮುದ್ದೆ ಮತ್ತು ಮಟನ್ ಸಾರು ಇವತ್ತು ಮಸ್ತ್ ಕಾಂಬಿನೇಷನ್. ಇಲ್ಲಿ ಮುದ್ದೆ ಮಾಡಕ್ಕಂಥೇಳಿ ನೀರು ಇಟ್ಟೇನಿ. ಹೆಚ್ಚು ಕಡೆ ಸಾರು ಕಾಸಾಕಂತೇಳಿ ನೀರು ಕಾಸಾಕತ್ತೇನಿ. ಒಲಿ ಮ್ಯಾಗ ಗಾಳನ್ ಭಾಳ ಬಿಟ್ಟೈತಿ. ಒಲಿ ಮ್ಯಾಗ ನಾವು ಮಟನ್ ಕುದಿಸಿ ಮಾಡ್ಬೇಕಾದ್ರೆ ಭಾಳ ತಡ ಆಕೈತಿ. ಟೈಮಿಗೆ ಒಂದು ಗಂಟೆ ಆಗೈತಿ. ಹಂಗಾಗಿ ಕುಕ್ಕರ್ನಾಗ ಒಳಗೆ ಹಾಂ ಮಟನ್ ಕುದಿಯಾಕಂತ ಕುದ್ಸಾಕಂತ ಇಟ್ಟೇನಿ. ಓ ಹಾಂ ಹಂಗ ಅನ್ಲ.
ಹ್ಞೂ, ಒಮ್ಮೆ ರಾಗಿ ಮುದ್ದೆ ಒಮ್ಮೆ ಚಪಾತಿ ತೋರಿಸಲಿ.
ಇಲ್ಲ. ಹ್ಞೂ
ಅದಪ್ಪ ಕುಂಟಲ್ ಕೇರಿ ಬರುತ್ತೆ. ಕೋಳಿ ಕೈ ಕೊಟ್ಟು ನೋಡಿ.
ಹಂಗ ಹೆಣ್ಮಕ್ಳ ಮಾಡಿ ತಿಂದದ್ದು ಬ್ಯಾರೆ, ಅದು ಅನುಭವ ನಿಮಗೆ ಅದದ್ದು ಅವ ಅದ ಬೇರೆ, ಹೌದಿಲ್ಲಡಿಯಪ್ಪ? ಹೆಣ್ಮಕ್ಳ ಕಷ್ಟ ಏನಂತ ಗೊತ್ತಾಗ್ಬೇಕಲ್ಲ.
ಅದಕ್ಕೆ ಬಡ್ಕೊಳಕತ್ ನಾವು ಅದ್ಯಾಪ ಮಾಡ್ಕೋಬಾರ್ದಪ್ಪ ಹಿಂಗಾಕ.
ಎಲ್ಲಾರು ವೈನಿಗತಿ ಇರ್ತಾರನ ಅಂತ ಅನ್ಬಿಡು ಮತ್ತೆ.
ಹಂಗೇನಿಲ್ರಿ.
ಹೌದಿಲ್ಲಡಿಯಪ್ಪ? ಮತ್ತೇನು ಅದಕ್ಕೇನು ಸಂಬಂಧ? ಕುಂದ್ರಸ್ ಮಾಡೋರು ಎಷ್ಟು ಮಂದಿ ಇಲ್ಲ ಗಾಂಡಗಳ್ನ.
ನೀರು ಕುಡ್ಸಿ.
ಹ್ಞೂ
ನಾ ಕುಡ್ಸಿಂದಪ್ಪ.
ನಾವು ಒಗ್ಯಾನ ಒಗ್ಯಾಕತ್ತೇನಿ ಅವ್ರಿಗೆ ಒಂದು ಅಷ್ಟ ಸುಮ್ಮನೆ ಇರಲ್ಲ. ಫ್ರೆಂಡ್ಸ್, ನಮ್ದು ಈಗ ಮಟನ್ ಸುಕ್ಕ ರೆಡಿ ಆಯ್ತು ನೋಡ್ರಿ. ಗಾಳಿ ಒಂದು ಭಾಳ ಇತ್ತು, ನಾನು ಒಬ್ಬಾಕೆ ಇದ್ನಿ, ಅವರು ಜಳಕಕ್ಕೆ ಹೋಗಿದ್ರ, ಹಾಗಾಗಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಭಾಳ ಸಿಂಪಲಾಗಿ ಮಾಡಿ ನಾನು, ಆದ್ರೆ ಸಖತ್ ರುಚಿಯಾಗಿ ಬಂದೈತಿ ಮಟನ್. ಆಹಾ, ನೋಡಿದ್ರೆ ನಾ ಬಾಯಾಗ ನೀರು ಬರಾಕತ್ತಾವ, ತಿನ್ಬೇಕಂತ ಅನ್ಸಾಕತೈತಿ. ಈಗ ಸಾರು ಮಾಡ್ತಾನೆ. ಇಲ್ಲೇ ಇದ್ದಾಗ ಆ ಮಟನ್ನ ಬೇಯಿಸಿಟ್ಕೊಂಡಿರೋ ನೀರಿವ. ಇದ್ರೊಳಗೇನು ಕಪ್ಪು ಕಾಣಿಸ್ತೈತಲ್ಲ, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಗಾಳಿಗೆ ನೋಡಿ, ಒಲಿ ಮಾಡ ಒಲಿ ಮ್ಯಾಗ ಮಾಡ್ಬೇಕಾದ್ರೆ ಇದೊಂದು ಸಮಸ್ಯೆ ಆಕೈತಿ. ಗಾಳಿಗೆ ಇದ್ರೊಳಗಿಂದ ಏನಿರ್ತೈತಿಲ್ಲ, ಬೂದಿ ಹೋಗಿರ್ತೈತಿ. ಅಲ್ಲೊಂದು ಇಲ್ಲೊಂದು ಕಡ್ಡಿ ಅಷ್ಟ, ಅದೇನು ದೊಡ್ಡ ಏನು ಕಡ್ಡಿ ಕಸ್ರು ಏನಲ್ಲ. ಬಿಸಿ ಬಿಸಿ ರಾಗಿ ಮುದ್ದೆ, ಮಟನ್ ಸಾರು, ನಾವೀಗ ಊಟ ಮಾಡ್ತೀವಿ ರೀ. ಹೆಂಗೆ ಹೇಳ್ರಿ ರಾಗಿ ಮುದ್ದೆ ಸಖತ್ತಾಗಿ ಕಾಣ್ಸಾಕತ್ತಾವು. ಬರೀ ಊಟ ಮಾಡೋಣಂತ.
ನೀರು ಕೊಡಲ್ ಕಾಕ.
ರಾಗಿ ಮುದ್ದೆ, ಚಪಾತಿ, ರೊಟ್ಟಿ, ಸಾರು.
ಹಂಗೆ ಇಡು ಹಂಗೆ.
ಗಾಳನ್ ಭಾಳ ಐತಿ, ಒಳಗೆ ಊಟ ಮಾಡೋಕ್ಕೂ ಆಗಂಗಿಲ್ಲ, ಹೊರಗೆ ಅಡ್ಗೆ ಮಾಡಿಲ್ಲ, ಹಾಗಾಗಿ ಹೊರಗೆ ಊಟ ಮಾಡಾಕತ್ತೀವಿ. ನಮ್ಮ ಕೋಳಿದೊಂದು ಕಾಟ ಭಾಳ ಆಗ್ಬಿಟ್ಟೈತಿ, ಯಾಕಂದ್ರೆ ಅವ್ನು ಕೋದಿಲ್ಲಲ್ಲ, ಅದಕ್ಕೆ ಮಾಡಾಕತ್ತಾವು. ಮಟನ್ ನೋಡ್ರಿ ನಮ್ದು ಇವತ್ತು ಮಟನ್ ಊಟ. ಇದ ತಾಟ್ ನಂಗೆ ಸರ ಇಲ್ಲ.
ಅದನ್ನ ತಗೋಲ್ಲ, ದೊಡ್ಡದೈತಿ. ನಿಮ್ಗೇನು ಬೇಕು ಹಾಕೊಂಡು ತಿನ್ರಿ.
ಕೇಳಿ ಹಾ ಕೇಳ್ರಿ.
ನಂದ್ರ ತೀನ್ ಚಪಾತಿ ಅದಾವ.
ಈ ಯಾರು ಊಟ ಮಾಡಿದ್ರಿ ಈಗ? ಹೆಂಗಾಗ ಸುಮ್ಮ ತಿನ್ನಾಕತ್ತೀರಲ್ಲ?
ಮಸ್ತ್ ಐತಿ ಮಮ್ಮಿ.
ಸುಳ್ಳು ಕರೆ
ನಂದ್ರ ಮೂರ್ ಚಪಾತಿ ಅದಾವ.
ಮಗನ ಹೆಂಗಾಗೈತೆ ಹೇಳು.
ಯಾವ ಕಾಕ.
ಫ್ರೆಂಡ್ಸ್, ನಾವು ರಾತ್ರಿ ಊಟಕ್ಕೆ ಚಿಕನ್ ಮಾಡಿ ನೋಡ್ರಿ. ವಾವ್, ಚಿಕನ್ ಸುಕ್ಕ. ಮ್ಯಾಗ ನಾನು ಯಾವಾಗಲೂ ಹೇಳ್ತಿರ್ತೇನೆ, ಮ್ಯಾಗ ಹಿಂಗೆ ಎಣ್ಣೆ ಬಿಟ್ಕೊಂತಂದ್ರೆ ಅಡ್ಗೆ ಪರ್ಫೆಕ್ಟಾಗಿ ರೆಡಿ ಆಗೈತಂತ, ಮತ್ತು ಅಷ್ಟು ರುಚಿಕರವಾಗಿ ಇರ್ತೈತಿ. ನಾನು ಯಾವಾಗಲೂ ಸಿಂಪಲಾಗಿನೇ ಮಾಡೋದು. ಸಿಂಪಲಾಗಿ ಮಾಡಿದ್ರೂ ಸಖತ್ ರುಚಿಯಾಗಿರ್ತೈತೆ ರೀ. ವೆಜಿಟೇರಿಯನ್ ಇದನ್ನೊಂದು ವಿಡಿಯೋನ ಸ್ಕಿಪ್ ಮಾಡಿರಿ, ಅಂದ್ರೆ ಈ ಪಾರ್ಟ್ ಏನೈತಿಲ್ಲ ಇದನ್ನ ಸ್ಕಿಪ್ ಮಾಡಿರಿ. ವಾವ್, ಏನು ಸಖತ್ತಾಗಿ ಕಾಣ್ತಾ ನೋಡ್ರಿ. ನಾನು ಯಾವಾಗಲೂ ಎಣ್ಣೆ ಕಡಿಮೆ ಹಾಕ್ತೇನೆ. ನಾವು ಸಣ್ಣ ಉರಿಯಲ್ಲಿ ಏನು ಬೇಯಿಸ್ತೇವಲ್ಲ, ಅದೇನು ನಾವು ಎಷ್ಟು ಎಣ್ಣೆ ಹಾಕಿರ್ತಲ್ಲ ಇಷ್ಟು ಮ್ಯಾಗ ಸೈಡಿಗೆ ಬಂದುಬಿಡ್ತೈತೆ ಅದು. ಫ್ರೆಂಡ್ಸ್, ಅನ್ನೋದು ಈಗಷ್ಟ ಪೂಜೆ ಆತ. ಇಲ್ಲಿ ನಮ್ಮ ಜಲ್ಲಿ ಕಟ್ಟತ್ತೇನೆ ಇವತ್ತು. ಹಾಗಾಗಿ ಪೂಜೆ ಮಾಡಿ ಅವನ್ನ ದೇವರನ್ನ ತೆಗೆದ ಇದು ಪರಾತ್ನ ಇಡ್ತೇನೆ. ಇನ್ನಿಲ್ಲೇ ಜಲ್ಲಿ ಕಟ್ತಾರೆ. ಜಲ್ಲಿ ಕಟ್ಟೋದ್ರಿಂದ ನೀರು ಮ್ಯಾಗನ್ನು ನೀರೇನು ಹೊಡಿದಿರಂಗಿಲ್ಲ. ಮತ್ತು ನಾಳಿಂದ ಮ್ಯಾಗಿಟ್ಟ ಪೂಜೆ ಮಾಡ್ಕೊತ ಹೋದ್ರಾತ. ಇನ್ನು ಮುಂದಾದ್ರೂ ಎಲ್ಲ ಒಳ್ಳೇದಾಗ್ಲಿ ಅಂತೇಳಿ ನೀವು ಬ್ಲೆಸ್ ಮಾಡಿರಿ. ಅದೇ ಥರ ದೇವ್ರ ಆಶೀರ್ವಾದ ಸಿಕ್ಕ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆಕೈತಿ. ಹೆಂಗೆ ಇಡಬೇಕು ಗೊತ್ತಾಗಲ್ತು. ಗಣೇಶ ಮತ್ತು ಲಕ್ಷ್ಮಿ ಇದ ನಾಗಪ್ಪ ನೋಡ್ರಿ, ನಾಗಪ್ಪ ಅಂತೀವಿ ನಾವು. ಬೆಳಿಗಿದೆ ಇದು, ಬೆಳಿದ ಇದು ಹಿತ್ತಾಳಿದ. ಇದು ನನ್ನ ಸಬ್ಸ್ಕ್ರೈಬರ್ ಅವರ ಕಳಿಸಿರೋದಾ ಇಲ್ಲ ನಾನೇ ತೊಗೊಂಡಿರೋದಂತ ಅನಿಸ್ತೈತಿ. ಇದು ಚಲೋ ಬರಲಿಲ್ಲ. ಇದು ಗಣೇಶ ಚಲೋ ಬಂದೈತಿ. ಇದು ಪ್ಯೂರ್ ಹಿತ್ತಾಳಿ ಅಂತೀವಲ್ಲ, ಪ್ಯೂರ್ ಹಿತ್ತಾಳಿ. ಇದು ಡೂಪ್ಲಿಕೇಟ್ ನೋಡ್ರಿ.
ಒಂದಿಟ ಕೆಳಗೆ ಬಗ್ಗಿಸದನು
ನೋಡು.
ನಮ್ಮ ಇಷ್ಟು ದೇವರ. ಹ್ಞೂ ಇದರಲ್ಲಿ ಶಿಫ್ಟ್ ಆಗ್ಕೊತ್ತು ಪರಾತಲೆ. ಸಾಯಿಬಾಬಾಗ ನಾವು ಹೋದಾಗ ಕುಂಕುಮ ಹಚ್ಚ ನೋಡ್ರಿ, ನಾನು ಗಂಧ ಹಚ್ತೇನೆ, ಕುಂಕುಮ ಹಚ್ಚಿ ಎಲ್ಲ ಸಾಯಿಬಾಬಾನ ಕಲರ್ ಮಾಡಿಬಿಟ್ಟಾರ.
ಟೈಮ್ ಇಲ್ಲ, ಟೈಮ್ ಆತು ನಮ್ಮದು.
ಹೌದಾ, ಬಂದ್ ಮಾಡಿಬಿಡಂಗಾದ್ರೆ ಟೈಮ್ ಆತ್ರ.
ಫ್ರೆಂಡ್ಸ, ಮನ್ಯಾಗ ಜಗಲಿ ಇರಲಿಲ್ಲ ಅಂದ್ರೆ ಏನೋ ಒಂಥರ ಅಂತ ಅನಿಸ್ತೈತಿ. ಒಂದೊಂದು ಕಡೆ ಒಂದೊಂದು ಥರ ಜಗಲಿನ ಪಾಯ ಕಟ್ತಾರೆ. ನಮ್ಮ ಕಡೆ ಜಗಲಿ ಸಮ್ ಹಿಂಗೆ ಕಟ್ತಾರೆ. ನಾವು ಎಲ್ಲ ಕೇಳಿ ಮಾಡಿ ಜಗಲಿನ ಕಟ್ಸಿರೋದು ಮತ್ತು ಚಲೋ ದಿನ ಇದ್ದಲ್ಲ ಇದ್ದಾಗ. ದೀಪಾವಳಿ ಟೈಮಲ್ಲಿ ರಾಜಯೋಗ ಇತ್ತು, ಅವಾಗ ಕಟ್ಟಿಸ್ಬೇಕಂತಂದ್ರೆ ಅವಾಗ ಆಗಲಿಲ್ಲ, ನಾನು ಹೋಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗ್ಬೇಕಾತು. ಹಾಗಾಗಿ ಈಗ ಚಲೋ ದಿನ ಇತ್ತು, ಈಗ ಕಟ್ಸೈತಿ.
ಫ್ರೆಂಡ್ಸ್, ನಾನು ಕರ್ಬೂಜ ಜ್ಯೂಸ್ ಮಾಡಿ ನೋಡ್ರಿ. ಕರ್ಬೂಜ ಹಣ್ಣು ಇತ್ತಂತ ಅನ್ನೆಲ್ಲ, ದೊಡ್ಡ ಹಣ್ಣು, ಇನ್ನೂ ಒಂದು ಅರ್ಧ ಹಂಗ ಅರ್ಧ ಹಂಗೈತಿ. ತಿನ್ನಕ್ಕೆ ಭಾಳ ಭಾಳ ರುಚಿ ಐತಿ. ಈಗ ಎಲ್ಲದಕ್ಕೂ ಇಂಜೆಕ್ಷನ್ ಮಾಡಿರ್ತಾರ ಅಂತ ಹೇಳ್ತಾರಪ್ಪ, ಯಾವ ಸತ್ಯನೋ ಯಾವ ಸುಳ್ಳೋ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ತಿನ್ನಾಕತ್ತೀನಿ ನೋಡ್ರಿ. ನಾವು ಮಿಕ್ಸಿ ಹಾಕ್ ಮಿಕ್ಸಿ ಮಾಡ್ತೇವಲ್ಲ, ಮಿಕ್ಸಿ ಮಾಡೋ ಟೈಮಲ್ಲಿ ಹಾಲು ಹಾಕ್ಬಾರ್ದು. ಇಕ್ಕಟ್ಟು ಅದ ಇಷ್ಟು ಏನಂದ್ರೆ ಪ್ಯೂರಿ ಆಕೈತಿಲ್ಲ, ಪ್ಯೂರಿ ಆದಿಂದ ನಾವು ಹಾಲನ್ನ ಮಿಕ್ಸ್ ಮಾಡ್ಕೋಬೇಕು. ಹಾಲು ಅಥವಾ ಐಸ್ ಏನು ಹಾಕಿಲ್ಲ, ಗಡಿಗೆ ಒಳಗಿನೂ ಕೋಲ್ಡ್ ವಾಟರ್ ಅದಾವಲ್ಲ ಅವ್ನು ಹಾಕೇನಿ. ಹಾಲು ಹಾಕೀನಿ ಈಗ ಇದ್ರೊಳಗೆ ಹಾಲು ಹಾಕಿ ಮಿಕ್ಸ್ ಮಾಡೀನಿ. ಕೆಳಗೆ ಚೆಲ್ಲಿದೆ ನೋಡ್ರಿ. ವಾವ್, ಶುಗರ್ ಕಡಿಮೆ ಆತೇನ ಕಾಣಿಸ್ತೈತಿಲ್ಲ ನಿಮ್ಗೆ? ಬರ್ರಿ ಕರ್ಬೂಜ ಜ್ಯೂಸ್ ಜ್ಯೂಸ್ ಕುಡಿನಂತ. ಬ್ಯಾಸ್ಗೆ ಟೈಮಲ್ಲಿ ಭಾಳ ಒಳ್ಳೇದು. ಅಂದ್ರೆ ಏನು ಮಾಡಾಕತ್ತಿ ಬಿಡು, ಜ್ಯೂಸ್ ಕುಡಿ. ಎರಡು ಗ್ಲಾಸ್ ಆತ, ಆರಾಮ್ಸೆ ಹೊಟ್ಟೆ ತುಂಬಿಡ್ತೈತಿ. ಹಸದ ಹಣ್ಣು ತಿನ್ಬೇಕಂತ ಹೊಟ್ಟೆ ಹಸ್ತೈತಿಲ್ಲ, ಹಂಗಾಗಿ ಜ್ಯೂಸ್ ಕುಡಿಯಾಕತ್ತೀನಿ ನಾನು. ಹಾಂ, ಶುಗರ್ ಇದ್ರಲ್ಲೇ ಮೂರು ಹಾಕಿದ್ ನಾನು, ಮಸ್ತ್ ಆಗೈತಿ. ಜಾಸ್ತಿ ಏನಾಗಿಲ್ಲ, ಕಡಿಮೆನೇ ಆಗಿಲ್ಲ. ಹೆಂಗೊಂದು ಹಣ್ಣು ವೆಂಕಟೇಶವ? ಒಂದು ನೂರು ರೂಪಾಯಿ ತಗೋ.
ಒಂದು ಕೆ ಜಿ ತೊಗೊಂಡಿವು ನಮ್ಮ ವಾಸಾನಾಗ ಯಾರ.
ಬ್ಯಾಸ್ಗಿ ಟೈಮಲ್ಲಿ ನಾನು ಕಲ್ಲಂಗಡಿಗಿಂತ ಕರ್ಬೂಜ ತರಿಸಿರ್ತೇನೆ ಜ್ಯೂಸ್ ಮಾಡ್ಕೊಂಡು ಕುಡಿಯಾಕ. ನಾವು ಐಸ್ ಹಾಕಿದ್ವಿ ಅಂದ್ರೆ ಏನಕ್ಕೈತಂದ್ರೆ ಫುಲ್ಲು ಕೋಲ್ಡ್ ಕೋಲ್ಡ್ ಅಂತ ಆಕೈತಿ, ಆಗಲೇ ನೀರಡಿಕೆ ಆಕೈತಿ. ಕೋಲ್ಡ್ ವಾಟರ್ ಹಾಕೋದ್ರಿಂದ ಕೊಡಾಕತ್ತಿಂದ ತಗೋಬೇಕು.
ಯಾವಾಗಲೂ ಹಂಗಾರಿ ಅವರು, ಏನಂತಾರೋ ಗೊತ್ತಿಲ್ಲ. ಮಿಸ್ ಆಗಿ ಒಂದು ಬೀಜ ಹೋಗೈತಿ. ಚಲೋ ಆಗೈತಿ ಅಂತಿಲ್ಲ, ಇಲ್ಲ ಅಂತಿಲ್ಲ, ಏನಾರ ಒಂದು ಹೇಳು.
ಶಿವಾಯನ ರೀ.
ಅಂದ್ರೆ ಚಲೋ ಆಗಿಲ್ಲ ಅಂತ ಅರ್ಥ. ಅದು ಶಿವಾಯ ನಮಃ ಅಂತಂದ್ರೆ
ಚಲೋ ಆಗೈತೆ, ಚಲೋ ಆಗೈತೆ ಅಂತ. ಶಿವಾಯನ ಅಂದ್ರೆ ಚಲೋ ಆಗೈತೆ ಅಂತಂದ್ರ.
ಮಾಡ್ಲಿ ಅದೊಂದರ್ಥ. ಹಂಗ ಇಟ್ರೆ ಮತ್ತೆ ವೇಸ್ಟ್ ಆಕೈತಿ, ನೀನು ತಿನ್ನಂಗಿಲ್ಲ.
ಹ್ಞೂ, ಮಾಡಿಬಿಡು.
ಎರಡು ಗ್ಲಾಸ್ ಜ್ಯೂಸ್ ಕುಡಿದ್ರೆ ಮಧ್ಯಾಹ್ನ ಊಟ ಕ್ಯಾನ್ಸಲ್. ಇವತ್ತಿನ ನೋಡಿ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಹೊರಗೇನು ಕಿಚನ್ ರೆಡಿ ಆಗೈತೆಲ್ಲ, ಹಾಲು ಹೋಗ್ಸೇವಿ. ನೋಡೋಣ, ಇನ್ನೂ ಒಂದು ವಾರ ಬಿಸಿ ಬಿಸಿ ಇದೆ ನಾವ, ಹಾಗಾಗಿ ಅದರಲ್ಲಿ ಶೂಟ್ ಮಾಡೋಕೆ ಸದ್ಯಕ್ಕೆ ಸಾಧ್ಯ ಆಗದೆ ಇರ್ಬೋದು. ಹಾಲು ಹೋಗ್ಸೀವಿಲ್ಲ, ಯಾವಾಗ ಯಾವಾಗ ಟೈಮ್ ಸಿಗ್ತೈತೆ ಅವಾಗ ರೆಸಿಪಿನ ನಾನು ನಮ್ಮ ಉತ್ತರ ಕರ್ನಾಟಕ ರೆಸಿಪಿನ ಶುರು ಮಾಡ್ತೇನೆ. ಮತ್ತು ಯಾಕಂದ್ರೆ ಯಾವಾಗಲೂ ಒಂದೇ ಥರದ ಅಡುಗೆನ ತೋರಿಸ್ಬಾರ್ದಲ್ಲ, ಎಲ್ಲ ಥರ ಟ್ರೈ ಮಾಡ್ತೇನೆ. ಚಲೋ ಆಗಿದ್ರೆ ಚಲೋ ಆಗೈತೆ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀನಿ. ಹಾನೆಸ್ಟ್ ರಿವ್ಯೂ ಕೊಡ್ತೇನೆ. ಮತ್ತು ನನ್ನ ಕಿಚನಲ್ಲಿ ನಿಮ್ಗೆ ಯಾರಿಗಾದರೂ ಅಡುಗೆ ಮಾಡೋ ಇಂಟ್ರೆಸ್ಟ್ ಇತ್ತಂದ್ರೆ, ಅಡುಗೆ ಮಾಡಬೇಕು, ನನ್ನ ಸಬ್ಸ್ಕ್ರೈಬರ್ಸ್ ಜೊತೆ ನೀವು ಶೇರ್ ಮಾಡ್ಕೋಬೇಕಂತ ಅನ್ನೋರಿದ್ರೆ ಆರಾಮ್ಸೆ ಬರ್ಬೋದ. ನನ್ನ ನಂಬರ್ನೇ ಡಿಸ್ಪ್ಲೇ ಮಾಡಾಕ್ತೇನಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ನಾನು ಹೇಳಿದ್ನಲ್ಲ, ಒಳ್ಳೆ ಮನಸ್ಸಿಂದ ಬರೋರಿಗೆ ಯಾವಾಗಿದ್ರು ನಾವು ಏನು ಲೆವೆಲ್ ಮೇಂಟೈನ್ ಲೆವೆಲ್ ಮೇಂಟೈನ್ ಮಾಡ್ದವ್ರಲ್ಲ, ನಾವು ಮಾಡೋದೂ ಇಲ್ಲ ಯಾವತ್ತಿಗೂ. ಕೆಲವರು ಬೇರೆ ಯೂಟ್ಯೂಬರ್ಸ್ ಥರ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಇಲ್ಲಿ ಬಂದವರೆಲ್ಲ ರುಕ್ಮಿಣಿ ನಿನ್ನ ನಿನ್ನ ಮನೆಗೆ ಬಂದಂಗೆ ನಾವು ಬೇರೆ ಎಷ್ಟೋ ಜನ ಯೂಟ್ಯೂಬರ್ಸ್ಗೆ ನಾವು ಮೆಸೇಜ್ ಮೇಲ್ ಹಾಕಿರ್ತೇವೆ, ರೆಸ್ಪಾನ್ಸ ಮಾಡಂಗಿಲ್ಲ, ಇನ್ನು ಮನೆ ಕರೆಯೋದಂತೂ ದೂರ ಉಳಿತಂತ ಹೇಳ್ತಾರೆ. ಕೆಲವ್ರು ಕರೀತಾರೆ, ಕೆಲವ್ರು ಕರೆಯಂಗಿಲ್ಲ. ಅದು ತಪ್ಪಂತನೂ ಹೇಳಕ್ಕೆ ಆಗಂಗಿಲ್ಲ. ಸೇಫ್ಟಿ ವಿಷ ಸೇಫ್ಟಿ ಬೇಕಲ್ಲ ಎಲ್ಲರಿಗೂ. ಹಾಗಾಗಿ ಸೇಫ್ಟಿ ವಿಷಯ ಇಟ್ಕೊಂಡು ಕರೀದೇ ಇರ್ಬೋದ, ಅದು ಅವ್ರವರ ಇದು. ನಾನು ಹಾಗೇನಿಲ್ಲ, ಎಲ್ಲರೂ ಯಾವಾಗಿದ್ರೂ ಕರಿತೇನೆ, ನಾನು ಮುಂದೆನೂ ಕರಿತೇನೆ, ಆರಾಮ್ಸೆ ಬರ್ಬೋದಾ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ನಿಮ್ಗೆ ಬರೋಕೆ ಆಗಲಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರು ಯಾರಿಗಾದ್ರೂ ಬರ್ಬೇಕನ್ನೋ ಆಸೆ ಇತ್ತಂದ್ರೆ ಈ ವಿಡಿಯೋನ ಶೇರ್ ಮಾಡಿರಿ, ಅವರು ಬರ್ಬೋದು.
ಒಂದಾದ ಸಮಸ್ಯೆ ಒಂದು ಮುಗಿಯಾಣಂತಲೇ ಮತ್ತೊಂದು ಸಮಸ್ಯೆ ಶುರು ಆಗತೈತೆ ನೋಡ್ರಿ. ಯಾಕಂತನೂ ಗೊತ್ತಿಲ್ಲ, ಎಲ್ಲಿ ಏನು ಕೇಳಿಸ್ಬೇಕು ಏನು ಮಾಡ್ಬೇಕಂತನೂ ಗೊತ್ತಾಗಲ್ತ, ಯಾವ ಕೆಟ್ಟ ದೃಷ್ಟಿ ಬಿದ್ದೈತೇನೋ ಗೊತ್ತಿಲ್ಲ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುರು ಆಗೈತಿ ಆಗೈತಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಹಾಂ ಮೂರಲ್ಲೇ ನನ್ನ ಸರ್ಜರಿ ಆಗಿದ್ದು. ಆದರೂ ಅದರಿಂದನೇ ಶುರು ಆಗಿದ್ದು ಇಲ್ಲಿವರೆಗೂ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟೈತಿ. ಇಲ್ಲಿ ಇದೇನೋ ಗೋಡೆ ಕಾಣಿಸ್ತೈತಿ ಇಲ್ಲ ನೋಡ್ರಿ ನಿಮ್ಗೆ, ಇದು ಗೋಡೆ, ಇದು ಇಲ್ಲಿ ಕಲ್ಲಿತ್ತು, ಅದು ಕಲ್ಲು ಹೊರಗೆ ಹೋಗಿಟ್ಟು ಬಂದಾರ. ಅದು ಏನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಸಿಟ್ಟವ್ರಿಗೆ. ಅವ್ರು ಏನಾದರೂ ಮಾಡೋ ಮುಂದೆ ಇಡೋ ಮುಂದೆ ಅದನ್ನ ಇದನ್ನು ಮಾಡ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲ. ಇಲ್ಲಿ ಇಲ್ಲೆಲ್ಲ ಇಟ್ಟಂಗೆ ಹಾಂ ಇಲ್ಲೆಲ್ಲ ಇಟ್ಟಂಗೆ ಇಟ್ಟು ಸಿಮೆಂಟ್ ಇಟ್ಟು ಅದನ್ನು ಕಲ್ಲು ಇಟ್ಟಿರ್ತಾರೆ. ಅದು ನಾನಿಲ್ಲಿ ಇಷ್ಟು ಕ್ಲೀನ್ ಮಾಡಕ್ಕೆ ಹೋದೆ, ಇದನ್ನಿಷ್ಟು ಫುಲ್ ಎಲ್ಲ ಹೊಲಸಾಗ್ಬಿಟ್ಟಿತ್ತು. ಇಲ್ಲಿ ಇದಕ್ಕೆ ಇದಷ್ಟು ಕಡೆ ಕಿತ್ತಿದ್ದು ಅದು ಇದೇಕೆ ಹಿಂಗಾಗೈತಿ ಅಂತೇಳಿ ಜಸ್ಟ್ ಇದೊಂದು ಬೆರಳಿಲೆ ಹಿಂಗೆ ಮಾಡಿದೆ, ಕೆಳಗೆ ಬಿತ್ತದ ಇಷ್ಟೋತನ.
ಯಾಕೆ ಸುಳ್ಳು ಹೇಳ್ತಿ? ಜಸ್ಟ್ ಬಳಿಲಿ ಅಂತ ಇದ್ಯಾಕೆ ಹಿಂಗ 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 ಹಿಂಗ
ಜಸ್ಟ್ ಬಳ್ಳಿಲೆ ಜಸ್ಟ್ ಬ ಎದಕ್ಕೆ ಮಾತಾಡ್ತೀವಿ ವೆಂಕಟೇಶ?
ಮೊನ್ನೆ ನಾನು ಒಮ್ಮೆ ಎಲ್ಲ
ನೀ ಒಮ್ಮೆ ಅಲ್ಲ, ನೀನು ಯಾರನ್ನ ಕರ್ಕೊಂಡು ಏನು ಮಾಡಿಯೋ ಮಾಡಿ ನನಗೇನು ಗೊತ್ತಿಲ್ಲ.
ಎಲ್ಲ ಹಸನ್ ಮಾಡೋದ್ನಾಗ ಏನ್ ಮಾಡಿ ಹಸನ್ ಮಾಡುವಾಗ ಏನ್ ಮಾಡಿ
ಸಿಟ್ನ್ಯಾಗ ಇವ್ರು ಅಡ್ಗೆ ಮಾಡೋ ಹೊತ್ನ್ಯಾಗ ಏನೋ ತಗೊಂಡ ಹಿಂಗೆ ಇದನ್ನ ಮಾಡ್ಯ, ಒಟ್ನಲ್ಲಿ ಏನೋ ಮಾಡ್ಯಾರ ಅವ್ರು. ಮಾಡಿದಕ್ಕೆ ಬಿ ಎಷ್ಟು ಹದಿನಾ ಹನ್ನೆರಡು ಹದಿಮೂರು ವರ್ಷ ಆತೇನೋ ಅನಿಸ್ತೈತೆ ನಮ್ಮ ಮನೆ ಹಾಕೇಶಿ, ಹದಿಮೂರು ಹದಿನಾಲ್ಕು ವರ್ಷ ಆತಂತ ಅನಿಸ್ತೈತಿ.
ಹಸನ್ ಮಾಡಿ ಹಸನ್ ಮಾಡಿ ಬರಲ್ಲ.
ಇಷ್ಟು ವರ್ಷದಲ್ಲಿ ನಾನು ಹೆಂಗೆ ಜೀವನ ಮಾಡೇನಿ ಹೇಳ್ರಿ. ಒಂದು ಮನೆ ತಡ್ಕೋವಲ್ತು ಇವ್ರ ಕೈಯಾಗ, ಒಂದು ಕಲ್ಲು ತಡ್ಕೋವಲ್ತು. ಯಪ್ಪ ದೇವ್ರೇ, ಇವನ್ನೆಲ್ಲ ನೋಡ್ರಿ ಕ್ಲೀನ್ ಮಾಡಿ ಹಸನ್ ಮಾಡಿ ಇಟ್ರಾತಂತ ಹೇಳಿ ಎಲ್ಲ ತೆಗೆದಿಟ್ಟಿನಿ. ಈಗೇನು ಲಾಸ್ಟಿಗೆ ಇದು ಒಂದು ಇಟ್ಟಂಗೆ ಐತಿಲ್ಲ, ಇಲ್ಲೇ ಅವ್ರ ಫ್ರೆಂಡ್ಸ್ ಅಂತೆಲ್ಲ ಐತಿ ಇಟ್ಟಂಗೆ ಹೇಳ್ಯಾರ, ಇಲ್ಲಿ ಸಿಗಂಗಿಲ್ಲ ಅಂತ ಬಡವ್ರ ಕೈಗೇನು. ಹಾಗಾಗಿ ಇಟ್ಟಂಗೆ ಇಟ್ಟು ಕಟ್ಕೋಬೇಕು. ಆ ಕಲ್ಲು ಇಡಕ್ಕೆ ಎಷ್ಟು ಟ್ರೈ ಮಾಡಿದ್ರು, ಇದೈತಲ್ಲ ಇಲ್ಲಿ ಒಳಗೆ ಹೋಗೆಲ್ಲ ಟ್ರೈ ಮಾಡಿದ್ರು ಅವ್ರು ಇಲ್ಲೆಲ್ಲ, ಅದೇನು ಇದಾಗಲಿಲ್ಲ. ಮನೆ ಕಟ್ಟಿಸ್ಬೇಕಾದ್ರೆ ಅದಕ್ಕೆ ಹೇಳೋದು ನೀಟಾಗಿ ಕಟ್ಟಿಸ್ಬೇಕಂತ ಹೇಳಿ. ಇನ್ನೊಂದು ಏನಂತಂದ್ರೆ ಇದು ಇದು ಎಂದಿಲ್ಲ ಒಂದಿನ ಇದಿಷ್ಟು ಎಲ್ಲಿ ಬೀಳ್ತೈತಿ ಏನು ಮಾಡ್ತೈತೆ ಗೊತ್ತಿಲ್ಲ ನನಗೆ. ಯಾಕಂತಂದ್ರೆ ಇಷ್ಟು ಮಳೆ ಆಗಿದ್ದ ನೀರೆಲ್ಲ ಅಲ್ಲೇ ಬಂದು ಅಲ್ಲೇ ಉಂಡುಂಡು ನೆನೆದು ನೆನೆದು ಅವು ಇಟ್ಟಂಗಿ ಹಾಳಾಗತ್ತಾವ. ಅವಾಗ ಎಷ್ಟು ಹೇಳಿ ನಾನು ನನ್ನ ಗಂಡಗೆ, ಹಿಂಗೆ ಬೇಡ, ನೀರು ಹಿಂದಕ್ಕರೆ ಈ ಕಡೆ ಬೀಳೋಂಗೆ ಮಾಡು. ಅಯ್ಯ ಹಿಂದಕ್ಕೆ ಬಿದ್ದರೆ ಹಿಂದಕ್ಕನ ಹೋಗೋದಂತೆ, ನಾವೇನು ಮುಂದಕ್ಕಂದ್ರೂ ಹೊಂಟಿಲ್ಲ ಬಿಡ್ರಿ, ಎಲ್ಲಿದೆ ಎಲ್ಲಿದೆ ಅಂದರೆ ಹಿಂದಕ್ಕಂತಂದ್ರೆ ಫೈನಾನ್ಸಿಯಲಿ ಎಲ್ಲ ಥರದ ಪ್ರಾಬ್ಲಮ್ ಆಕ್ಕಾವ ಅಂತೇಳಿ ನಮ್ಗೆ ಇಲ್ಲಿ ಬಂದಿಂದ ಸ್ವಲ್ಪ ದವಾಖಾನೆ ಕಡಿಮೆ ಆಗೈತೆ ಅಂತ ಅಂದ್ರೂ ಮೊದ್ಲಿನ್ಕಿಂತ ಜಾಸ್ತಿ ದವಾಖಾನೆ ಖರ್ಚಾಗತೈತಿ. ಅಲ್ಲಿ ನಾವು ಬ್ಯಾರೆದಾಗ ಅಲ್ಲೇ ಒಂದು ಮೂರ್ನಾಲ್ಕು ತಿಂಗಳಿದ್ವಿ ನಾವು, ಆಮ್ಯಾಗ ಪ್ರಾಬ್ಲಮ್ ಆಗಿ ನಾವು ನಮ್ಮ ಹೊಲದ ಕಡೆನೇ ಮನೆ ಕಟ್ಸ್ಕೋಬೇಕಾತು. ಯಪ್ಪಾ, ಇಂಥ ಶಿಕ್ಷೆ ದೇವ್ರ ಯಾಕೆ ಕೊಡಾಕತ್ತಾನಂತ ಗೊತ್ತಾಗಲ್ತು ನನಗಂತೂ. ಬರೀ ಮನೆ ರಿಪೇರಿ ಮಾಡಿ ಮಾಡಿನ ಅರ್ಧ ಸುಸ್ತಾಗ್ಬಿಟ್ಟೆ ನೋಡ್ರಿ ನಾವು. ನಾನು ಸುಸ್ತಾಗೆ ನನ್ನ ಗಂಡಗೆ ಹೇಳಿದ ಮಾತು ಅಷ್ಟೇ ಕೇಳಂಗಿಲ್ಲ, ಬರೀ ಸಿಟ್ಟು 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 ಒಂದು ಬಿಟ್ರೆ ಮತ್ತೊಂದು ಏನೂ ಗೊತ್ತಿಲ್ಲ ಅವ್ರಿಗೆ. ನೀವೆಲ್ಲರೂ ಹೇಳ್ತೀರಿ ರುಕ್ಮಿಣಿ ನೀವೇ ಸಿಟ್ಟದಿ ಅಂತೇಳಿ. ನಾನು ವಿಡಿಯೋದೊಳಗಷ್ಟೇ ಕೆಲವೊಂದು ಟೈಮ್ ರೂಡಾಗಿ ಮಾತಾಡ್ಬೋದು ನಾನು.
ನಮ್ಮ ಮನೆಯವ್ರು ಅಷ್ಟು ಒಂದು ಪರ್ಸೆಂಟೇಜು ಸಿಟ್ಟಿಲ್ಲ, ನಾನು ಅಷ್ಟೊಂದು ಸಿಟ್ಟು ಅದಾರ ಅವ್ರು. ಸಿಟ್ಟಲ್ಲಿ ಏನೋ ಮಾಡಕ್ಕೆ ಹೋಗ್ಯಾರ ಮೋಸ್ಟ್ಲಿ, ಹಾಗಾಗಿನ ಹೋಗೈತೆ ಅದು. ಕಲ್ಲು ಹೆಂಗೆ ಹೋಕ್ಕೈತಿ ಹೇಳ್ರಿ, ಹಿಂಗೆ ಗುದ್ದಿದ್ರೆ ಏನು ಮಾಡ್ಯಾರ ಗೊತ್ತಿಲ್ಲ. ಯಪ್ಪ, ಏನಾದರೂ ಸಮಸ್ಯೆ ಏನು ಮಾಡಿದ್ರೆ ಸಮಸ್ಯೆ ಬಗೆಹರಿತೈತೆ ಅಂತ ಹೇಳ್ರಿ. ಇನ್ನು ಮುಂದಾದರೂ ಎಲ್ಲ ಒಳ್ಳೇದಾದ್ರೆ ಸಾಕಪ್ಪ ಲೈಫಲ್ಲಿ ಅಂತೇಳಿ ಅನ್ಕೊಡ್ಗೊಡ್ದನ ಮತ್ತೊಂದು ಏನಾದರೂ ತಂದು ಇಟ್ಟ ಬಿಟ್ಟಿರ್ತಾನೆ ದೇವ್ರ ಸಮಸ್ಯೆ. ಮನೆ ನೋಡ್ರಿ ಆಕಾರ ಹೆಂಗೆ ಆಗ್ಬಿಟ್ಟೈತಿ.
ಫ್ರೆಂಡ್ಸ, ನಾನಿಲ್ಲೇ ಸಿರಿ ಫೋಟೋನ ಏನು ಶೇರ್ ಮಾಡಾಕತ್ತೇನಿಲ್ಲ, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಇಲ್ಲಿ ನಾನು ಫೋಟೋನ ಏನು ಶೇರ್ ಮಾಡಾಕತ್ತೇನಿಲ್ಲ, ಇವ ಒರಿಜಿನಲ್ ಕಲರ್ನ ಇರ್ತಾವ. ಇದ್ರೊಳಗೆ ಕಲರ್ ಏನು ಬರ್ತೈತಲ್ಲ ಸೇಮ್ ಸೀರೆನ ನಿಮ್ಗೆ ಸಿಗ್ತಾವ. ನಿಮಗೆ ಯಾರಿಗಾದರೂ ಬೇಕಂತ ಅನ್ಸಿದ್ರೆ ನನ್ನ ನಂಬರ್ನ ಏನು ಸ್ಕ್ರೀನ್ ಮೇಲೆ ಬಿಡಾಕತ್ತೇನಿಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಮತ್ತು ನಿಮ್ಗೆ ಯಾವ ರೇಟಲ್ಲಿ ಬೇಕಂತ ಹೇಳಿ ನೀವು ಮೆನ್ಷನ್ ಮಾಡಿದ್ರಂದ್ರೆ ಆ ರೇಟಲ್ಲಿರೋ ಸೀರೆ ಫೋಟೋ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇವ ವೆಡ್ಡಿಂಗ್ ಸೀರೆ ನೋಡಿರಿ, ಇವತ್ತು ಹೊಸ ಕಲೆಕ್ಷನ್ ಬಂದಿರೋದು. ಸ್ಟೇಟಸ್ ಹಾಕಿದ ಕೂಡಲೇನ ಭಾಳಷ್ಟು ಆರ್ಡರ್ ಬಂದು ನನಗೆ ಈ ಸೀರೆದ. ಕ್ವಾಲಿಟಿನೂ ಚಲೋ ಇರ್ತಾವೆ, ರೇಟ್ ಹೆಂಗಿರ್ತೈತಿಲ್ಲ ಅದ್ರ ತಕ್ಕಂತನ ಕ್ವಾಲಿಟಿ ಇರ್ತಾವೆ. ನಿಮಗೆ ವೆಡ್ಡಿಂಗ್ ಸೀರೆ ಅಥವಾ ಕಾಟನ್ ಸೀರೆ, ಇಳಕಲ್ ಸೀರೆ, ಪವರ್ ಲೂಮ, ಹ್ಯಾಂಡ್ಲೂಮ, ಈ ಥರ ಯಾವ ಥರ ಸೀರೆ ಬೇಕಂತ ಹೇಳ್ತೀರ ಆ ಥರ ಸೀರೆ ಸಿಗ್ತಾವೆ. ಈ ಸೀರೆ ತೋರ್ಸಾಕತ್ತೀನಲ್ಲ, ಇದೇ ಸೀರೆ ಅಂತ ಅನ್ಸತಿ. ನಾನು ಆರ್ಡರ್ ಮಾಡೀನಿ, ಒಂದು ಹದಿನೈದು ದಿನ ಆತೇನೋ ಅಂತ ಅನಿಸ್ತೈತಿ ನನಗೆ. ಸಿಗನವಲ್ತು ಜಲ್ದಿ, ಯಾಕಂದ್ರೆ ಬಂದದ್ದು ವಾಪಸ್ ರಿಟರ್ನ್ ಹೋಗೈತಿ, ಮತ್ತು ವಾಪಸ್ ಅವ್ರು ಕಳಿಸ್ಯಾರ, ಹಾಗಾಗಿ ಲೇಟ್ ಲೇಟ್ ಆಗೈತಿ. ಕೆಲವೊಂದು ಸಲ ಹಾಗೂ ಆಗುವಂಥ ಚಾನ್ಸಸ್ ಇರ್ತೈತಿ. ಯಾಕಂದ್ರೆ ನಂದು ನೋಡ್ರಿ, ಈಗ ನಾನು ಆನ್ಲೈನ್ ಆನ್ಲೈನಲ್ಲಿ ಏನಾದರೂ ಶಾಪಿಂಗ್ ಮಾಡಿರ್ತೇನಲ್ಲ, ಅದು ಏನು ಆಕೈತಂತಂದ್ರೆ ಇಲ್ಲಿ ಡೆಲಿವರಿ ಮಾಡೋರ ಮ್ಯಾಗ ಡಿಪೆಂಡ್ ಇರ್ತೈತಿ, ಅವ್ರ ಮ್ಯಾಗ ಇದಕ್ಕೈತಿ. ಒಂದು ಪಾಸ್ ಒಂದು ತಿಂಗಳು ಕಂಟಿನ್ಯೂ ಕಾಲ್ ಮಾಡಿದೆ ನಾನು, ಒಂದು ಆನ್ಲೈನಲ್ಲಿ ಫಾ ಇದು ಆರ್ಡರ್ ಮಾಡಿದ್ದೆ ನಾನು. ಬಂದದ್ದನ್ನು ಅಟ್ಲೀಸ್ಟ್ ನಂಗೆ ಕಾಲ್ ಮಾಡ್ಬೇಕು, ಕಾಲ್ನೂ ಮಾಡಲಿಲ್ಲ, ಏನೂ ಇಲ್ಲ. ಸವದತ್ತಿ ಸವದತ್ತಿಗೆ ಬಂದಿತ್ತು, ಡಿ ಯಾವುದು ಡಿ ಟಿ ಎಚ್ ಸಿ ಇಲ್ಲ, ಎಕ್ಸ್ಪ್ರೆಸ್ ಬೀಸ್ ಏನೋ ಅಂತ ಅನಿಸ್ತೈತಿ ಆ ಆ ಕೊರಿಯರ್ಗೆ. ಅದನ್ನ ರಿಟರ್ನ್ ಕಳಿಸಿಬಿಟ್ಟಾರ. ಸಿಕ್ಕಾಪಟ್ಟೆ ಲಾಸ್ ಆತು ನನಗೆ ಅದರಿಂದ. ನೀವು ಆರ್ಡರ್ ಕೊಟ್ಕೊಳ್ಳೇನ ನಾನು ನಿಮ್ಗೆ ಸೀರೆನ ಕಳ್ಸಿರ್ತೇನೆ. ಅದು ಹೆಂಗಂದಂದ್ರೆ ಡೆಲಿವರಿ ಮಾಡೋರು ಸರಿಯಾಗಿ ಡೆಲಿವರಿ ಮಾಡಲಿಲ್ಲ ಅಂದ್ರೆ ಕೆಲವೊಂದು ಸಲ ಲೇಟ್ ಆಕಿರ್ತಾವೆ. ಅಡ್ಜಸ್ಟ್ ಮಾಡ್ಕೊಂಡು ತಗೋತೀನಿ ಅನ್ನೋರು ಇದ್ರೆ ಆರಾಮ್ಸೆ ತಗೋಬೋದು.